ನನ್ನದು ವರ್ತೂರ್ದು ಪ್ರೀತಿಯ ಸ್ನೇಹ. ಈ ಬಾರಿ ಸಿನಿಮಾಗಿಂತ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದ್ದು ಅಂದ್ರೆ ಅದು ಬಿಗ್ ಬಾಸ್ ಶೋ. ಅದರಲ್ಲೂ ವರ್ತೂರ್ ಮತ್ತು ತನಿಷಾ ಜೋಡಿ ಅಂತೂ ಬೆಂಕಿ ಜೋಡಿ ಹಾಗಂತಲೇ ಅಭಿಮಾನಿಗಳು ಕರೀತಾ ಇದ್ರು. ಇದೀಗ ವರ್ತೂರ್ ಜೊತೆಗಿನ ಪ್ರೀತಿಯ ಸ್ನೇಹದ ಬಗ್ಗೆ ತನಿಷಾ ಮಾತನಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹಿತ ನಮ್ರತಾ, ಸಂಗೀತ ಕಾರ್ತಿಕ್ಕಿಂತ ಹೆಚ್ಚು ಹೈಲೈಟ್ ಆಗಿದ್ದ ವರ್ತೂರ್ ತನಿಷಾ ಜೋಡಿ ಬಿಗ್ ಬಾಸ್ ಮುಗಿದ ಮೇಲೆ ಏನ್ ಮಾಡ್ತಿದ್ದಾರೆ, ಮದ್ವೆ ಬಗ್ಗೆ ಏನಾದ್ರೂ ಗುಡ್ ನ್ಯೂಸ್ ಇದೆಯಾ ಎಂದೇ ಫ್ಯಾನ್ಸ್ ಕೇಳ್ತಾ ಇದ್ರು. ಕರ್ನಾಟಕದ ಕೋಟಿ ಜನರ ಆಸೆ ವರ್ತೂರು ತನಿಷಾ ಮದುವೆ, ಇದರ ಬಗ್ಗೆ ತನಿಷಾ ಕ್ಲಾರಿಟಿ ಕೊಟ್ಟಿದ್ದಾರೆ. ನನಗೂ ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ಮೇಲೇನೆ ಗೊತ್ತಾಗಿದ್ದು ನಮ್ಮಿಬ್ಬರ ಬಾಂಡಿಂಗ್ ಯಾವ ಲೆವೆಲ್ಗೆ ಹೊರಗೆ ಬಿಲ್ಡ್ ಆಗಿದೆ ಅಂತ. ನಾನಾಗ್ಲಿ ವರ್ತೂರ್ ಆಗ್ಲಿ ನೀವೆಲ್ಲರೂ ನೋಡ್ತಿರೋ ವರ್ಷನ್ ಅಲ್ಲಿ ನಾವು ನೋಡ್ಲಿಲ್ಲ. ಹಾಗಾಗಿ ನಾವಿಬ್ರು ಒಳ್ಳೆಯ ಸ್ನೇಹಿತರಾಗಿ ಇದ್ದೀವಿ. ಅದು ಅಷ್ಟು ಪ್ರೀತಿಯ ಫ್ರೆಂಡ್ಶಿಪ್ ಅಂತ ನೋಡಿರ್ಲಿಲ್ಲ ಮನೆಯೊಳಗಡೆ. ಹೊರಗ್ ಬಂದ್ಮೇಲೆ ಗೊತ್ತಾಯ್ತು. ಕೆಲವು ವಿಡಿಯೋ ನೋಡಿದಾಗ ಎಸ್ ಇದು ಕ್ಯೂಟ್ ಇದೆಯಲ್ಲ ಅಂತ ಅನಿಸುದ್ದು ನಿಜ. ವಿಡಿಯೋ ನೋಡಿ ನನ್ನ ಮುಖದಲ್ಲಿ ಸ್ಮೈಲ್ ಬಂದಿದ್ದೂ ಇದೆ. ಆದ್ರೆ ನಮ್ಮ ಸ್ನೇಹ ಹಾಗೆ ಕಂಟಿನ್ಯೂ ಆಗುತ್ತೆ ಅಂತ ತನಿಷಾ ಮಾತನಾಡಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಬಂದ್ಮೇಲೆ ತನಿಷಾ ಅವರು ನನ್ನ ಟೈಪ್ ಅಲ್ಲ, ಮದುವೆ ದೂರದ ಮಾತು, ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್ ಅಂತ ತನಿಷಾ ಸ್ಪಷ್ಟನೆ ನೀಡುವ ಕೆಲಸ ಮಾಡಿದ್ದಾರೆ. ಹಾಗಾಗಿಯೇ ಸಿನಿಮಾ ಮಾಡುವ ಬಗ್ಗೆ ತನಿಷಾ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. Digital desk, public music.